ಈ ಪ್ರಪಂಚಕ್ಕೆ ಬೋಧಿಸಿರ್ತಕ್ಕಂಥ ಹನ್ನೆರಡನೇ ಶತಮಾನದ ಬಸವ ತಂದೆಯನ್ನ ಸ್ಮರಣೆ ಮಾಡಿಕೊಂಡು ಈ ಪ್ರಪಂಚದ ಎಲ್ಲ ದಾರ್ಶನಿಕರನ್ನ, ಈ ನಾಡಿನ ಎಲ್ಲ ಸಂತ ಮಹಂತರನ್ನ ಸ್ಮರಿಸಿಕೊಂಡು ನಮ್ಮ ಕಲ್ಯಾಣ ಕರ್ನಾಟಕದ ಅಶೋಕ ಸಾಮ್ರಾಟನಿಗೆ ಬಹಳ ದೊಡ್ಡ ಐತಿಹಾಸಿಕ ನೆಲೆಯನ್ನು ಕೊಟ್ಟಂತಹ ಈ ಐತಿಹಾಸಿಕ ನಗರಿ ಮಸ್ಕಿ ಮಹಾನಗರದಲ್ಲಿ ನಮ್ಮ ಉತ್ತರ ಕರ್ನಾಟಕ ಕಂಡಂತಹ ಯುವ ಉದ್ಯಮಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ನಮ್ಮ ಶ್ರೀಪೀಠದ ಸದ್ಭಕ್ತರಾಗಿರ್ತಕ್ಕಂಥ ಗುರುಲಿಂಗ ಜಂಗಮ ಪ್ರೇಮಿಗಳಾಗಿರ್ತಕ್ಕಂಥ ನಮ್ಮ ಶಿವರಾಜ್ ಸಂಗಪ್ಪ ಮುರುಡಿ ಅವರ ನೇತೃತ್ವದ ಎಸ್ ಎಸ್ ಮುರುಡಿ ಸ್ಯಾರಿ ಸೆಂಟರ್ನ ಈ ಮೂರನೆಯ ಶಾಖೆಯ ಉದ್ಘಾಟನೆ ಸಮಾರಂಭದಲ್ಲಿ ಭಾಗವಹಿಸಿ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ನಮ್ಮ ಗುಳೇದಗುಡ್ಡದ ಮುರುಘಾಮಠದ ಆತ್ಮೀಯ ಪೂಜ್ಯರಾಗಿರ್ತಕ್ಕಂಥ ಕಾಶಿನಾಥ್ ಮಹಾಸ್ವಾಮೀಜಿಯವರಲ್ಲಿ ಶರಣುಗಳನ್ನು ಸಲ್ಲಿಸ್ತಾರೆ. ಈ ಸಮಾರಂಭವನ್ನು ಉದ್ಘಾಟನೆ ಮಾಡಬೇಕಂತೇಳಿ ದೂರದ ಬೆಂಗಳೂರಿಂದ ಇಲ್ಲಿವರೆಗೆ ಆಗಮಿಸಿ ಈ ಭಾಗಕ್ಕೆ ಬಂದು ಮುರುಡಿ ಸ್ಯಾರಿ ಸೆಂಟರ್ನ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ನಿಮ್ಮೆಲ್ಲರ ಹರ್ಷವನ್ನ ಹೆಚ್ಚು ಮಾಡಿರ್ತಕ್ಕಂಥ ನಮ್ಮ ಕರ್ನಾಟಕ ಹೆಸರಾಂತ ಚಲನಚಿತ್ರ ನಟಿಯಾಗಿರ್ತಕ್ಕಂಥ ಭರವಸೆಯ ನಾಯಕಿಯಾಗಿ ಈ ನಾಡಿನ ಮನೆ ಮಾತಾಗಿರ್ತಕ್ಕಂಥ ಪ್ರೇಮ ಅವರೇ, ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಊರಿನ ಎಲ್ಲ ಗಣ್ಯ ಗಣ್ಯಾತಿ ವ್ಯಕ್ತಿಗಳೇ, ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಯೂಟ್ಯೂಬ್ ಚಾನೆಲ್ನ ಯುವ ಕಲಾವಿದರೇ, ಭಾಗವಹಿಸಿರ್ತಕ್ಕಂಥ ಈ ಊರಿನ ಎಲ್ಲ ಸದ್ಭಕ್ತ ಶರಣ ಶರಣೀಯರೇ, ಮುರುಡಿ ಮನೆತನದ ಅವ್ರ ತಂದೆ ಸಂಗಪ್ಪನ ಮೊದಲು ಮಾಡಿಕೊಂಡು ಅವರೆಲ್ಲ ಸಹೋದರಿಯರಾಗಿರ್ಬೋದು, ಅವರಿಡೀ ಕುಟುಂಬ ವರ್ಗದವರೇ, ನಿಮ್ಗೆಲ್ಲರಿಗೂ ಶರಣ ಶರಣಾರ್ಥಿ. ಬಹುತೇಕ ಬಟ್ಟೆ ಅಂಗಡಿ ಅಂತಂದ್ರೆ ನಮ್ಗೆ ಬಹಳ ಬೇಗ ನೆನಪಾಗುವಂಥದ್ದು ಕೇವಲ ದಾವಣಗೆರೆ, ಬೆಂಗಳೂರು ಅಥವಾ ಮಹಾರಾಷ್ಟ್ರ ಎನ್ನುವಂಥದ್ದು ವಾಡಿಕೆ. ಈ ಮಸ್ಕಿ ಭಾಗದಲ್ಲೂ ಸಹ ಬಟ್ಟೆ ತರಬೇಕಪ್ಪ ಅಂದ್ರೆ ಬಹುತೇಕ ನೀವು ಗುಲ್ಬರ್ಗ ಹೋಗ್ತೀರಿ ಅಂತ ಕಾಣಿಸುತ್ತೆ. ಗುಲ್ಬರ್ಗ ಹೋಗ್ತೀರಿ, ಇಲ್ಲ ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಅಲ್ಲಿಗೆ ಹೋಗುವಂಥದ್ದು ವಾಡಿಕೆ ಇದೆ. ಆದರೆ ಈ ಬಟ್ಟೆ ಅಂಗಡಿ ಅನ್ನುವಂಥದ್ದು, ಸ್ಯಾರಿ ಅಂಗಡಿ ಅನ್ನುವಂಥದ್ದು ಇವತ್ತಿನ ಇಪ್ಪತ್ತನೇ ಶತಮಾನದ ಪೈಪೋಟಿ ಜಗತ್ತಿಗೆ ಇದು ಒಂದು ನಗರಕ್ಕೆ, ಒಂದು ಊರಿಗೆ ಸೀಮಿತವಲ್ಲ. ಯಾರು ನಿಷ್ಠೆಯಿಂದ ಆ ವ್ಯಾಪಾರ ಮಾಡ್ತಾರೋ ಅವರಿಗೆ ಆ ಸ್ಯಾರಿ ಎನ್ನುವಂಥ ಉದ್ಯಮ ಒಲಿತಲಿಕ್ಕೆ ಇವತ್ತು ನಮ್ಮ ಶಿವರಾಜನ ಒಂದು ನಿದರ್ಶನ ಅಂತ. ಬಹುತೇಕ ಉತ್ತರ ಕರ್ನಾಟಕದ ಜನ ಅಂತಂದ್ರೆ ಒಕ್ಕಲ್ತನ ಮಾಡೋದು ಭಾಳ ಅಂದ್ರೆ ಅಡತೆ ಅಂಗಡಿ ಇರೋದು, ಇನ್ನೂ ಭಾಳ ಅಂತಂದ್ರೆ ಕಿರಾಣಿ ಅಂಗಡಿ ಇಷ್ಟಕ್ಕೆ ಮಾತ್ರ ಸೀಮಿತ ಅನ್ನುವಂಥ ಒಂದು ಬೇಡ ವಾದ. ಇಂಥ ಸಂದರ್ಭದಲ್ಲಿ ಶಿವರಾಜ್ ಇವತ್ತು ಬಟ್ಟೆ ಉದ್ಯಮಕ್ಕೆ ಕಾಲಿಟ್ಟು ತನ್ನ ಚಿಕ್ಕ ವಯಸ್ಸಿನಲ್ಲಿಯೇ ತನ್ನ ಎಲ್ಲ ರೀತಿಯಾಗಿರ್ತಕ್ಕಂಥ ಸಮಯವನ್ನ, ವಯಸ್ಸನ್ನ, ಸಮಯ, ಪ್ರತಿಭೆಯನ್ನ, ಶಕ್ತಿಯನ್ನ ಎಲ್ಲವನ್ನ ದಾರಿ ಎರೆದು ಒಂದು ಚಿಕ್ಕದಾಗಿರ್ತಕ್ಕಂಥ ಅಂಗಡಿಯನ್ನ ಬೆಳಗಾವಿಯಲ್ಲಿ ಮಾಡಿ ಅದು ಇವತ್ತು ಇಡೀ ನಮ್ಮ ಉತ್ತರ ಕರ್ನಾಟಕದ ಎಲ್ಲರ ಮನೆ ಮಾತಾಗುವಂಥ ಮಟ್ಟಿಗೆ ಆ ಒಂದು ಎಸ್ ಎಸ್ ಮುರುಡಿ ಸ್ಯಾರಿ ಸೆಂಟರ್ ಬೆಳೀತು. ಆ ಬೆಳೀತಂತೇಳಿ ಕೇವಲ ಬೆಳಗಾವಿ ಜಿಲ್ಲೆಗೆ ಮಾತ್ರ ಸೀಮಿತಗೊಳಿಸಲಿಲ್ಲ.
ರಾಜಧಾನಿ ಬೆಂಗಳೂರು, ಬೆಂಗಳೂರಿಗೂ ಅದನ್ನು ಉದ್ಘಾಟನೆ ಮಾಡೋ ಕೆಲಸ ಮಾಡಿದ್ರು. ಅದಕ್ಕೆ ಬಹುತೇಕ ಐದಾರು ತಿಂಗಳಿಂದ ನಾನೇ ಹೋಗಿ ಉದ್ಘಾಟನೆ ಮಾಡಿದ್ದೆ. ಇವತ್ತು ಬೆಂಗಳೂರಿನಲ್ಲಿರ್ತಕ್ಕಂಥ ಆ ಒಂದು ಬಟ್ಟೆ ಅಂಗಡಿ ಸಹ ಅವರ ಸಹೋದರರಲ್ಲಿ ಸಹೋದರಿಯರು ಅವರ ವಿಷಯ ಉಂಟಲ್ಲ, ಅವರು ಸಹ ಇವತ್ತು ಅಪ್ರತಿಮವಾಗಿರ್ತಕ್ಕಂಥ ಹೆಸರನ್ನು ಮಾಡಿಕೊಂಡಿದ್ದಾರೆ. ಇನ್ನು ಕಲ್ಯಾಣ ಕರ್ನಾಟಕಕ್ಕೂ ನಾವು ಮಾಡಬೇಕು ಅಂತೇಳಿ ಈ ಭಾಗದ ಜನರ ಪ್ರೀತಿಗೆ ಹೋಗೊಟ್ಟು ಈ ಭಾಗದಲ್ಲಿ ಇಂಥ ಒಂದು ಟಾಕೀಸ್, ಹಳೆ ಟಾಕೀಸ್ ಇದನ್ನ ಪೂರ್ತಿ ರಿನೋವೇಷನ್ ಮಾಡಿಕೊಂಡು ಈ ಬಟ್ಟೆ ಅಂಗಡಿಯನ್ನು ಮಾಡಿ ನೋಡಿದ್ರೆ ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಯುವಕರು ದಿನ ಬೆಳಗಾದ್ರೆ ಕೆಲಸ ಸಿಗಲ್ಲ ಅಂತ ತಿಳ್ಕೊಂಡು ಕಾಲಹರಣ ಮಾಡಿಕೊಂಡು ಮನೇಲಿ ಕುತ್ಕೊಳಕ್ಕಿಂತ ನಮ್ಮೆಲ್ಲ ಯುವಕರಿಗೆ ಹೇಳೋ ಮಾತಪ್ಪಂದ್ರೆ, ನೀವು ಮನಸ್ಸು ಮಾಡಿದ್ರೆ ಪ್ರತಿಯೊಬ್ಬರು ಸಹ ನಮ್ಮ ಶಿವರಾಜ್ ಮುರುಡಿಗೆ ಆಗ್ಲಿಕ್ಕೆ ಸಾಧ್ಯವಿದೆ ಅನ್ನೋದನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಶಿವರಾಜ್ ತೋರಿಸ್ಕೊಟ್ಟಿದ್ದಾರೆ. ಮೂಲತಃ ಅವರು ನಮ್ಮ ಬಾಗಲಕೋಟೆ ಜಿಲ್ಲೆಯ ಗುಳೇಗುಡದವರು. ಗುಳೇಗುಡ್ಡ ಅಂತಂದ್ರೆ ನೇಕಾರಿಕೆಗೆ ಬಹಳ ಹೆಸರುವಾಸಿ. ಗುಳೇದಗುಡ್ಡದ ಕಣ ಅಂತಂದ್ರೆ ಬಹಳ ಫೇಮಸ್, ಕೈಮಗ್ಗ ಬಹಳ ಫೇಮಸ್ ಇಡೀ ದೇಶಾದ್ಯಂತ, ಇಡೀ ಜಗತ್ತಿನಾದ್ಯಂತ. ನಮ್ಮ ಇಳಕಲ್ ಸೀರೆ ಮತ್ತು ಗುಳೇದಗುಡ್ಡದ ಕಣ ಅಂದ್ರೆ ಹೆಣ್ಮಕ್ಳಿಗೆ ಬಹಳ ಪ್ರೀತಿಯಾಗಿರ್ತಕ್ಕಂಥದ್ದು. ಅಂತ ಜವಾರಿ ಊರಿನ ಮನೆತನದ ಒಂದು ಊರಿನಲ್ಲಿ ಜನಿಸಿರ್ತಕ್ಕಂಥ ಶಿವರಾಜ್ ಅವ್ರ ತಂದೆ ಬಹಳ ಕಷ್ಟಪಟ್ಟು ಶ್ರಮಿಕರು, ಅವರು ಸಹ ಕಷ್ಟಪಟ್ಟು ಇವತ್ತು ಕಾಯಕ ಮಾಡಿಕೊಂಡು ಉದ್ಯೋಗ ಮಾಡಿಕೊಂಡು ಮಗನನ್ನ ಬೆಳೆಸ್ಬೇಕನ್ನೋ ದೃಷ್ಟಿಯಲ್ಲಿ ಅವರು ಅವನಿಗೆ ಎಲ್ಲ ರೀತಿಯಲ್ಲಿ ಸಹಾಯ ಮಾಡ್ತಾರೆ. ಆದ್ರೆ ಅವನ ಗಮನ, ನಾನು ಏನಾದ್ರು ಉದ್ಯಮಿ ಆಗಬೇಕು ಅಂತ. ನಾನು ಉದ್ಯೋಗಿ ಆದ್ರೆ ನನ್ನ ಹೊಟ್ಟೆ ಮಾತ್ರ ತುಂಬುತ್ತೆ, ನಾನು ಉದ್ಯಮಿ ಆದ್ರೆ ನೂರು ಜನರಿಗೆ ಉದ್ಯೋಗ ಕೊಡ್ಬೋದು ಅನ್ನೋ ದೃಷ್ಟಿಯಿಂದ ಇವತ್ತು ಚಿಕ್ಕ ವಯಸ್ಸಲ್ಲಿನೇ ತನ್ನ ಅನೇಕ ರೀತಿಯ ಕಷ್ಟ ಕಾರ್ಪಣ್ಯಗಳ ನಡುವೆಯೂ ಸಹ ಒಂದು ಹೊಸದನ್ನ ಮಾಡ್ಬೇಕು ತಿಳ್ಕೊಂಡು ಇವತ್ತು ಬಟ್ಟೆ ಉದ್ಯಮಕ್ಕೆ ಕೈ ಹಾಕಿದ ಪರಿಣಾಮ ಆ ಲಕ್ಷ್ಮಿ ಅವನಿಗೆ ಒಲಿದಿದ್ದಾಳೆ. ಎಷ್ಟು ಒಲ್ದಾಳಪ್ಪ ಅಂತಂದ್ರೆ, ಈಗ ತಾನೇ ನಮ್ಮ ಆಂಕರಿಂಗ್ ಹೇಳಿದ್ರಲ್ಲ, ಸುಮಾರು ಈ ಮೂರೂ ಬ್ರಾಂಚ್, ಎರಡೂ ಬ್ರಾಂಚ್ ನಡುವೆ ಪ್ರತಿ ತಿಂಗಳೂ ಸಹ ಒಂದೂವರೆ ಕೋಟಿಗಿಂತ ಹೆಚ್ಚು ಟರ್ನ್ ಓವರ್ ಆಗೋಷ್ಟು ಮಟ್ಟಿಗೆ ಇವತ್ತು ಬೆಳೆದಾನಪ್ಪ ಅಂತಂದ್ರೆ ನಿಮಗೆ ಬಹಳ ಖುಷಿ ಅನ್ಸುತ್ತೆ. ನಮ್ಮ ಉತ್ತರ ಕನ್ನಡ ಯುವಕರು ಮನಸ್ಸು ಮಾಡಿದ್ರೆ ಬೆಂಗಳೂರು ಜನರನ್ನು ಮನಸ್ಸು ಗೆಲ್ತಾರೆ, ಕಲ್ಯಾಣ ಕರ್ನಾಟಕ ಜನರನ್ನು ಮನಸ್ಸು ಗೆಲ್ತಾರೆ. ಅಷ್ಟೇ ಅಲ್ಲ, ಸಂದರ್ಭ ಅಂದ್ರೆ ಮೈಸೂರು ಸಿಲ್ಕ್ ಹೆಸರಾಗಿರ್ತಕ್ಕಂಥ ಮೈಸೂರು ಪ್ರಾಂತ್ಯದ ಜನರನ್ನು ಮನಸ್ಸು ಗೆಲ್ಲಲಿಕ್ಕೆ ಸಾಧ್ಯವಿದೆ ಅನ್ನೋದನ್ನ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಕೇವಲ ಅವನು ಉದ್ಯಮಿಯಾಗಿ, ಯಶಸ್ವಿ ಉದ್ಯಮಿಯಾಗಿ, ಸ್ಯಾರಿ ಉದ್ಯಮಿಯಾಗಿ ಇವತ್ತು ಬೆಳೆದಾನಂತ ಅಷ್ಟಕ್ಕೆ ನಾವು ಶಿವರಾಜ್ ನೋಡಕ್ಕಾಗೋದಿಲ್ಲ. ಅದ್ರ ಆಚೆ ಅವನೊಬ್ಬ ಜನಸೇವಕ ಅಂತ. ಇವತ್ತು ಬೆಳಗಾವಿ ನಿಮಗೆ ಗೊತ್ತಿರೋದು, ಬೆಂಗಳೂರು ಕ್ಲೈಮೇಟ್ ಮತ್ತು ಬೆಳಗಾವಿ ಕ್ಲೈಮೇಟ್ ಸೇಮ್ ಇದೆ. ನವೆಂಬರ್ ಡಿಸೆಂಬರ್ ಮತ್ತು ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಆ ಚಳಿ ಇದ್ದ ಸಂದರ್ಭದಲ್ಲಿ ರಾತ್ರಿ ಹೊತ್ತಿನಾಗ ಹೋಗಿ ಯಾರ್ಯಾರ ಬಡವರು, ಯಾರ್ಯಾರ ಅಂಗವಿಕಲರು, ಯಾರು ನಿರ್ಗತಿಕರು ಆ ಚಳಿಯಲ್ಲಿ ಬಸ್ ಸ್ಟ್ಯಾಂಡಲ್ಲೋ ಬೀದಿಯಲ್ಲಿ ಮಲಗಿರ್ತಾರೆ, ಅಂಥವ್ರಿಗೆ ಹೋಗಿ ಆ ಬೆಡ್ಶೀಟ್ ಅನ್ನು ಒರೆಸೋದ್ರ ಮೂಲಕ ಅವ್ರಿಗೆ ನೆರವಾಗುವಂಥ ಕೆಲಸ. ಪ್ರತಿದಿನ ಪ್ರತಿ ವರ್ಷ ನಮ್ಮ ಕೂಡಲ ಸಂಗಮಕ್ಕೆ ಬಂದು ಅವ್ರ ಮನೆ ದೇವರ ಕೂಡಲ ಸಂಗಮನಾಥ, ಸಂಗಮನಾಥನಿಗೆ ದಾಸೋಹ ಮಾಡಿ ಎಲ್ಲಾ ಶರಣರಿಗೆ ಪ್ರಸಾದ ವ್ಯವಸ್ಥೆ ಮಾಡಿ ಅಲ್ಲಿ ಬಂದಂತ ಎಷ್ಟೇ ಜನ ಮಕ್ಕಳು ಬರಲಿ ಎಲ್ಲರಿಗೂ ಉಚಿತವಾಗಿರ್ತಕ್ಕಂಥ ಸೀರೆ ಕೊಟ್ಟು ಬಾಗಿಲು ಬಿಡುವಂತ ವಿನೂತನವಾದ ಕಾರ್ಯವನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಇವತ್ತು ದಾನ ಧರ್ಮದ ವಿಚಾರ ಬಂದಾಗ ಅದು ಮಠ ಮಂದಿರಗಳಿರ್ಬೋದು ಅಥವಾ ಯಾವುದೇ ಸಂಘ ಸಂಸ್ಥೆ ಇರ್ಬೋದು, ಯಾರಾದ್ರೂ ಕೈಲಾದಷ್ಟು ಸಹಾಯ ಕೇಳಿದಾಗ ಯಾರಿಗೂ ಸಹ ಇಲ್ಲಾರ್ದನೆ ಬಸವಣ್ಣ ತತ್ವ ಏನಿದೆ, ದಾಸೋಹ ದೇವಧಾಮ ಅಂತ, ಆ ದಾಸೋಹ ತತ್ವನ ಪ್ರಾಮಾಣಿಕವಾಗಿ ಪಾಲಿಸುವ ಮೂಲಕವಾಗಿ ಅವರ ಸಂಗಮನಾಥರ ಭಕ್ತರಾಗಿ ನಿಜವಾದ ಸಂಗಮನಾಥ ಸೇವೆಯನ್ನ ಇಡೀ ನಮ್ಮ ಮುರುಡಿ ಕುಟುಂಬ ಮಾಡ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಆ ದೃಷ್ಟಿಯಲ್ಲಿ ನಮ್ಮ ಸಮ ನಮ್ಮ ಜನರಿಗೆ ಹೇಳಕ್ಕೆ ಇಚ್ಛೆಪಡ್ತೀನಿ, ನಿಮಗೆ ಚೆನ್ನಾಗಿ ಓದ್ರಿ, ಓದಿದ ಮೇಲೆ ಕೆಲಸ ಸಿಗುತ್ತೆ ಅಂತ ಹೇಳಿ ಪ್ರಯತ್ನ ಪಡ್ರಿ. ಒಂದ್ ವೇಳೆ ಕೆಲಸ ಸಿಗದೆ ಇದ್ದಾಗ, ನೌಕರಿ ಸಿಗದೆ ಇದ್ದಾಗ ನಿಮಗೆ ಭಗವಂತ ರೆಕ್ಕೆ ಶಕ್ತಿ ಕೊಟ್ಟಿದ್ದಾನೆ. ಆ ರೆಕ್ಕೆಯ ಶಕ್ತಿ ಮತ್ತು ಮನದಲ್ಲಿ will power ಇಟ್ಕೊಂಡು ನೀವು ಒಂದು ಕನಸನ್ನ ಕಾಣ್ರಿ ಅಂತ. ಕೇವಲ ಮಲಗಿದಾಗ ಕನಸು ಕಾಣೋದಲ್ಲ, ಎದ್ದ ಮೇಲೆ ಕನಸು ಕಾಣುವಂತ, ಏನ್ ಕನಸು ನಾನು ಏನೋ ಒಂದು ಸಾಧನೆ ಮಾಡ್ಬೇಕು ಅಂತ ಅಂತ ಸಾಧನೆ ಮಾಡೋ ಪ್ರಯತ್ನ ಮಾಡಿದ್ರೆ ನೀವು ಅಸಾಧ್ಯವಾದ ಸಾಧಿಸುವಂತ ವೀರರಾಗ್ತೀರಿ, ಧೀರಾಗ್ತೀರಿ. ಅನೇಕ ಪ್ರತಿಭೆಗಳು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಕಾಣಲಿಕ್ಕೆ ಸಾಧ್ಯವಿದೆ. ಇನ್ನೊಬ್ಬ ಕೈಯಲ್ಲಿ ನಾನು ದುಡಿದು ಬೇಡ್ಕೊಳಕ್ಕಿಂತ ನೀನೊಬ್ಬ ಉದ್ಯಮಿಯಾಗಿ ಅನೇಕ ಉದ್ಯೋಗ ಕೊಡುವಂತ ಕೆಲಸ ಮಾಡಲಿಕ್ಕೆ ಸಾಧ್ಯವಿದೆ. ಆ ಕಾರಣಕ್ಕೋಸ್ಕರವಾಗಿ ನಾನು ಉದ್ಯೋಗ ಅಷ್ಟಕ್ಕೆ ಸೀಮಿತ ಆಗೋದು ಬೇಡ, ಉದ್ಯಮಿಯಾಗಿ ನೂರು ಜನ ದುಡಿಯುವ ಕೈಗಳಿಗೆ ಉದ್ಯೋಗ ಕೊಡುವಂತ ವ್ಯಕ್ತಿ ಆಗಲಿಕ್ಕೆ ಸಾಧ್ಯವಿದೆ ಅನ್ನೋದನ್ನ ನಮ್ಮ ಶಿವರಾಜ್ ಅವರು ತೋರಿಸ್ಕೊಟ್ಟಿದ್ದಾರೆ. ಅವರ ಇಡೀ ಕುಟುಂಬಕ್ಕೆ ಭಗವಂತ ಒಳಿತನ ಮಾಡಲಿ. ಇನ್ನಷ್ಟು ಇವತ್ತೇನು ಇಲ್ಲಿ ಸ್ಯಾರಿ ಅಂಗಡಿ ಮಾಡಿದ್ದೇನೆ, ಮುಂದೊಂದು ದಿವಸ ಗುಲ್ಬರ್ಗಕ್ಕೂ ಮಾಡಿ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಬಿಜಾಪುರ ಬಾಳೆ ಬೆಳೀತೇನೆ. ಬಿಜಾಪುರ ನೀರಾವರಿ ಆಗ್ಬಿಟ್ಟು ಅಲ್ಲಿ ಸಿಕ್ಕಾಪಟ್ಟೆ ಮುಂಚೆ ಬಿಜಾಪುರ ಜನ ಎಲ್ಲ ಸೋಲಾಪುರಕ್ಕೆ ಹೋಗ್ತಿದ್ರು. ನಮ್ಮ ಶಿವರಾಜ್ ನೆಕ್ಸ್ಟ್ ಬ್ರಾಂಚ್ ಬಿಜಾಪುರ ಮಾಡಿದ್ರೆ ಮಹಾರಾಷ್ಟ್ರ ಹೋಗುವಂತ ಜನ ನಮ್ಮ ಬಿಜಾಪುರಕ್ಕೆ ನಮ್ಮ ಎಸ್ ಎಸ್ ಮುಡಿ ಅಂಗಡಿ ಬರಂಗಾಗ್ತದೆ. ಆಗ ಅಲ್ಲಿ ಒಂದು ಬ್ರಾಂಚ್ ಮಾಡಿ, ಹೀಗಾಗಿ ನಮ್ಮ ಜನ ಚೆನ್ನಾಗಿ ಬೆಳಿಬೇಕು. ಆ ಮೂಲಕವಾಗಿ ನಮ್ಮ ಪ್ರತಿಭೆಗಳು ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂತ ನೂರಾರು ಜನರಿಗೆ ಕೆಲಸ ಕೊಡಂಗಾಗಬೇಕು. ನಮ್ಮ ಬಡವರಿಗೆ ಅವರ ಕೈಗೆ ನಿಟ್ಟುವ ಬೆಲೆಯಲ್ಲಿ ಸೀರೆಗಳಾಗಿರ್ಬೋದು, ವಸ್ತುಗಳು ಸಿಗಂಗಾಗಬೇಕು. ಆ ನಿಟ್ಟಿನಲ್ಲಿ ಇವತ್ತಂತ ಪ್ರಯತ್ನ ಆಗ್ತದೆ. ಇವತ್ತು ನಮ್ಮ ಸ್ಯಾರಿ ಅನ್ನುವಂಥದ್ದು ನಮ್ಮ ದೇಶದ ಸಂಸ್ಕೃತಿ ಅಂತ. ಆ ಸ್ಯಾರಿ ಅಂತಂದ್ರೆ ಭಾರತ ಮಾತೆ ಎದ್ದು ನಮಗೆ ದರ್ಶನ ಮಾಡ್ತದೆ ಅನ್ನುವಂಥ ಸದ್ಭಾವ ಮೂಡಲಿಕ್ಕೆ ಸಾಧ್ಯವಿದೆ. ಇತ್ತೀಚೆಗೆ ನಾನು ಮೊನ್ನೆ ಬಾಗಲಕೋಟೆ ದರ್ಗಾ ಬನಹಟ್ಟಿ ಹೋಗಿದ್ದೆ. ಅವನು ಗುಜರಾತ್ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಅವನೊಂದು ಬಟ್ಟೆ ಅಂಗಡಿ ಮಾಡಿದ್ದಾನೆ. ನಾನು ನೋಡಿ ಅವತ್ತು ಅನ್ಕಂಡೆ, ನಮ್ಮ ಸೀತುಂದೇನೆ ನಮ್ಮ ಶಿವನ್ ಪರಿಚಯ ಇಲ್ಲ ಆತಪ್ಪ ಅಂದ್ರೆ ಅದನ್ನು ಸಹ ರೆಕಾರ್ಡ್ ಮುರಿತಾರೆ ಅನ್ನೋಷ್ಟು ಮಟ್ಟಿಗೆ. ಹಾಗಾಗಿ ಅಂತಹ ಒಂದು ಹಿನ್ನೆಲೆ ಒಳಗೆ ಇವತ್ತು ಅಲ್ಲೊಂದು ಇಲ್ಲೊಬ್ಬ ಆದರ್ಶ ಯುವಕರು ಇಂಥ ಒಂದು ಸಾಧನೆ ಮೂಲಕವಾಗಿ ಜನಸೇವೆ, ತನ್ಮೂಲಕವಾಗಿ ಗ್ರಾಹಕರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ವಸ್ತುಗಳನ್ನು ಕೊಡುವಂತ ಕಾರ್ಯ ಜೊತೆಯಲ್ಲಿ ಮತ್ತೊಬ್ಬ ಯುವಕನಿಗೆ ಆದರ್ಶವಾದ ಕೆಲಸವನ್ನು ಇವತ್ತು ಶಿವರಾಜ್ ಮಾಡಿದರೆ ಅವರ ಇಡೀ ಕುಟುಂಬಕ್ಕೆ, ಅವರ ಸಹೋದರರಿದ್ದು ಅವರಿಗಾಗಿರ್ಬೋದು, ಅವರ ತಂದೆಯಾಗಿರ್ಬೋದು, ಅವರೆಲ್ಲರೂ ಶುಭವಾಗಂತ ಆಶೀರ್ವದಿಸಿ ಇಂಥ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸಂತೋಷ ಪಡಿಸುವ ಹಾಗೆ ನಮ್ಮ ಕಲಾವಿದರು ಪ್ರೋತ್ಸಾಹ ಮಾಡ್ಬೇಕಂತೇಳಿ ಪ್ರೇಮ ಅವರನ್ನು ಅಲ್ಲಿಂದ ಕರೆಸಿದ್ದಾರೆ. ನಿಮಗೆಲ್ಲ ಗೊತ್ತಿರುವುದು, ಪ್ರೇಮ ಅವರು ನಮ್ಮ ಕರ್ನಾಟಕ ಕಂಡಂತಹ ಒಬ್ಬ ಉತ್ತಮವಾಗಿರ್ತಕ್ಕಂಥ ನಟಿ, ಹೆಸರಾಂತ ನಟಿ.
ಕನ್ನಡ ಚಿತ್ರರಂಗಕ್ಕೆ ಅನೇಕ ಚಲನಚಿತ್ರ ಕೊಟ್ಟು ನಮ್ಮ ಚಿತ್ರರಂಗದ ಸಾರಸ್ವತ ಲೋಕದಲ್ಲಿ ಬಹಳ ದೊಡ್ಡ ಹೆಸರನ್ನು ಮಾಡಿದೆ. ಇತ್ತೀಚೆಗೆ ಮಹಾನಟಿ ಎನ್ನುವಂಥ ಆ ಒಂದು ಏನು ಮೆಗಾ ಎಡಿಷನ್ ಸಹ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರು ಇವತ್ತು ಆ ತಮ್ಮದೇ ಆಗಿರ್ತಕ್ಕಂಥ ಪ್ರತಿಭೆ ಮೂಲಕ ಅನೇಕ ಉತ್ತರ ಕರ್ನಾಟಕದ ಯುವ ಪ್ರತಿಭೆಗಳಿಗೆ ಆಸೆ ನೀಡುವ ಕೆಲಸವನ್ನ ಪ್ರೇಮ್ ಅವರು ಮಾಡಿದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ಜವರಿ ನಾಡಿನ ಎಲ್ಲ ಯೂಟ್ಯೂಬ್ ಚಾನೆಲ್ಗಳು ಬಂದ ಒಟ್ಟು ಸ್ಟಾರ್ಗಳು ಅವರೆಲ್ಲರೂ ನಮ್ಮ ಭಾಗದವರೇ. ಅವರೇ ಇವತ್ತು ನಾವು ಯಾರಿಗಿಂತ ಕಡಿಮೆ ಇಲ್ಲ, ಬೆಳ್ಳಿ ಪರದೆ ಬರೋಕ್ಕಾಗದೇ ಇದ್ರು ಮೊಬೈಲ್ ಮುಖಾಂತರ ನಾವು ಒಬ್ಬ ಕಲಾವಿದ ಅನ್ನೋದನ್ನು ತೋರಿಸ್ಕೊಡೋ ಕೆಲಸ ಅನೇಕ ಯುವ ಪ್ರತಿಭೆ ಬಂದರೆ ಅವ್ರಿಗೆಲ್ಲರಿಗೂ ನಿಮ್ ಪ್ರೋತ್ಸಾಹ ಇರಲಿ ಅನ್ನುವಂಥ ಮಾತು ಹೇಳ್ತಾ ಪ್ರೇಮ್ ಅವರು ಅಲ್ಲಿಂದ ಇಲ್ಲಿವರೆಗೆ ಬಂದು ಆ ಒಬ್ಬ ಯುವಕನ ಆದರ್ಶ ಕೆಲಸಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದು ನನಗೂ ಸಂತೋಷವಾಗಿದೆ. ಅವರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತೇಳಿ ಎರಡು ಮಾತು ಮುಗಿಸ್ತೀನಿ. ಶರಣ ಶರಣ.